ಹಾಯ್, ಹಲೋ, ನಮಸ್ತೆ, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡು ಇವತ್ತಿನ ವೀಡಿಯೋನ ಸ್ಟಾರ್ಟ್ ಮಾಡುವ. ಸೊ ಇವತ್ತೇನಪ್ಪ ಗ್ಲಾಸ್ ಜಾರ್ ತೋರಿಸ್ತಿದ್ದಾರೆ ಅಂತ ಅಂದ್ಕೊಂಡಿದ್ದೀರಾ? ಹೌದು ಫ್ರೆಂಡ್ಸ್, ಇವತ್ತು ನಾನು ಗ್ಲಾಸ್ ಜಾರ್ ತೋರಿಸ್ತಿದ್ದೇನೆ. ಅಂದರೆ ಏನಂದರೆ ನೋಡಿ, ಈಗ ಮಳೆಗಾಲ ಆದ್ದರಿಂದ ಸಾಮಾನ್ಯವಾಗಿ ಎಲ್ಲರ ಮನೆಯ ಅಡುಗೆ ಮನೆಯಲ್ಲೂ ಎದುರಾಗುವ ಒಂದು ಸಮಸ್ಯೆ ಅಂದರೆ ಈ ಉಪ್ಪು. ಉಪ್ಪು ನೀರಾಗಿ ಕರಗೋದು. ಅಡುಗೆ ಮನೆಗೆ ತೇವ ಜಾಸ್ತಿ ಆದಾಗ ಉಪ್ಪು ಬೇಗನೆ ನೀರಾಗುತ್ತದೆ. ಹಾಗೆ ಈಗ ಉಪ್ಪಿನ ಬೆಲೆ ಕೂಡ ಜಾಸ್ತಿ ಅಲ್ವಾ, ಅದನ್ನು ಸುರಕ್ಷಿತವಾಗಿ ನಾವು ಇಟ್ಟುಕೊಳ್ಳೋದು ಅತ್ಯವಶ್ಯಕ. ಅದಕ್ಕೆ ಇವತ್ತು ನಾವು ಈ ಕೆಲ ಟಿಪ್ಸನ್ನು ನೋಡುವ. ಈ ಟ್ರಿಕ್ಸ್ ಎಷ್ಟು ಲಾಭದಾಯಕವಾಗಿದೆ ಅಂದರೆ ಇನ್ನು ನಿಮ್ಮ ಮನೆಯಲ್ಲಿ ಅಡುಗೆ ಮನೆಯಲ್ಲಿ ಯಾವತ್ತೂ ಸಹ ಉಪ್ಪು ಒಣ ಆಗಿಯೇ ಇರುತ್ತದೆ.
ಹೌದು ಫ್ರೆಂಡ್ಸ್,
ಇನ್ನು ಯಾವತ್ತೂ ಕೂಡ ಉಪ್ಪು ನೀರಾಗೋದಿಲ್ಲ. ಅಂದರೆ ಜಾರಲ್ಲಿದ್ದಂತಹ ಉಪ್ಪು ಯಾವತ್ತೂ ಕೂಡ ನೀರಾಗೋದಿಲ್ಲ, ಡ್ರೈ ಆಗಿರುತ್ತದೆ. ಸೊ ಈ ಟ್ರಿಕ್ಸನ್ನು ನೀವು ಕೂಡ ಫಾಲೋ ಮಾಡಿ. ಸೊ ಬನ್ನಿ ಆ ಟ್ರಿಕ್ಸ್ ಯಾವುದಂತ ನೋಡುವ.
ಸೊ
ಮೊದಲನೇದಾಗಿ ಕ್ಲವ್ ಅಂದರೆ ಲವಂಗ, ಲವಂಗದ ಬಳಕೆ. ಈ ಲವಂಗಗಳಲ್ಲಿ ತೇವಾಂಶವನ್ನು ಹೀರಿಕೊಳ್ಳುವಂತಹ ಶಕ್ತಿ ಇದೆ. ಉಪ್ಪಿನ ಡಬ್ಬಿಯಲ್ಲಿ ಕೆಲವು ಲವಂಗಗಳನ್ನು ಹಾಕಿದರೆ ಅಡುಗೆ ಮನೆಯ ತೇವದ ಪರಿಣಾಮ ಉಪ್ಪಿಗೆ ಬೀಳೋದಿಲ್ಲ.
ರೈಸ್ ಅಂದರೆ ಅಕ್ಕಿ.
ಇನ್ನು ಎರಡನೇದಾಗಿ ಯಾವ ಅಕ್ಕಿನೂ ಕೂಡ ತಗೊಳ್ಬೋದು. ನೋಡಿ, ಹಸಿ ಅಕ್ಕಿಯನ್ನು ಸಣ್ಣ ಕಪ್ಪು ಬಟ್ಟೆಯಲ್ಲಿ ಹಾಕಿ ಅದನ್ನು ಕಟ್ಟಿ ಉಪ್ಪಿನಲ್ಲಿ ಇಡಬೇಕು, ಅಂದರೆ ಉಪ್ಪಿನ ಡಬ್ಬದಲ್ಲಿ ಇಡಬೇಕು. ಹೀಗೆ ಇಟ್ಟರೆ ಅಕ್ಕಿ ತೇವವನ್ನು ಹೀರಿಕೊಳ್ಳುವಂಥದ್ದೇ ಮತ್ತು ಉಪ್ಪು ಒಣಗಿಯೇ ಇರುತ್ತದೆ. ಸೊ ಇನ್ನು ಮೂರನೇದಾಗಿ ಹೋರ್ಸ್ ಗ್ರಾಮ್ ಅಂದರೆ ಹುರುಳಿಕಾಳು. ಈ ಒಣಗಿದ ಹುರುಳಿಕಾಳನ್ನು ಸಹ ಬಟ್ಟೆಯಲ್ಲಿ ಹಾಕಿ ಉಪ್ಪಿನ ಬಾಕ್ಸ್ನಲ್ಲಿ ಇಟ್ಟುಕೊಂಡ್ರೆ ಇದೂ ಸಹ ತೇವಾಂಶವನ್ನು ಎಳೆಯುವ ಮೂಲಕ ಉಪ್ಪನ್ನು ಸುರಕ್ಷಿತವಾಗಿ ಇಟ್ಟುಕೊಳ್ಳುತ್ತದೆ.
ಸೊ ನೋಡಿದ್ರಲ್ಲ ಫ್ರೆಂಡ್ಸ್, ಉಪ್ಪನ್ನು ಇನ್ನು ಯಾವ ರೀತಿ ಸುರಕ್ಷಿತವಾಗಿ ಇಟ್ಕೊಳ್ಬೋದು ಅಂತ. ಅದೇ ರೀತಿ ನೀವು ಕೂಡ ಈ ಟ್ರಿಕ್ಸನ್ನು ಫಾಲೋ ಮಾಡಿ ನಿಮ್ಮ ಮನೆಯಲ್ಲಿರ್ತಕ್ಕಂತಹ ಅಡುಗೆ ಮನೆಯ ಉಪ್ಪನ್ನು ಸಹ ಸುರಕ್ಷಿತವಾಗಿ ಇಟ್ಟುಕೊಳ್ಳಿ. ಸೊ ಇನ್ನು ಈ ಉಪ್ಪಿನ ಸಂಗ್ರಹ ಕ್ರಮ ಹೇಗಪ್ಪ ಅಂತ ಅಂದರೆ, ಉಪ್ಪನ್ನು ಯಾವತ್ತೂ ಕೂಡ ಒಣ ಸ್ಥಳದಲ್ಲಿಯೇ ಇಡಬೇಕಾಗುತ್ತದೆ. ಹಾಗೆಯೇ ಗಾಳಿಯಾಡದ ಗಾಜು ಅಂದರೆ ಗ್ಲಾಸಿನ ಜಾರಲ್ಲಿ ಇಡೋದು ಉಪ್ಪನ್ನು ಇನ್ನೂ ಕೂಡ ಉತ್ತಮವಾಗಿರುತ್ತದೆ. ಹಾಗೆ ಒಲೆ ಅಥವಾ ಸಿಂಕ್ ಹತ್ತಿರದ ತೇವದ ವಾತಾವರಣದ ಸ್ಥಳದಲ್ಲಿಟ್ಟರೆ ಉಪ್ಪು ಬೇಗ ನೀರಾಗಿ ಹೋಗುತ್ತದೆ, ಅಂದರೆ ಕರಗಿ ಹೋಗುತ್ತದೆ. ಸೊ ಇನ್ನು ಪ್ಲಾಸ್ಟಿಕ್ ಡಬ್ಬದಲ್ಲಿ ಈ ಉಪ್ಪನ್ನು ಇಡೋದು ಅಷ್ಟು ಒಳ್ಳೆಯದಲ್ಲ. ಹಾಗಾಗಿ ಗ್ಲಾಸ್ ಜಾರ್ನಲ್ಲಿ ಉಪ್ಪನ್ನು ಇಡೋದ್ರಿಂದ ತುಂಬ ಒಳ್ಳೆಯದು. ಸೊ ನೋಡಿದ್ರಲ್ಲ ಫ್ರೆಂಡ್ಸ್, ಯಾವ ರೀತಿ ನಾವು ಉಪ್ಪನ್ನು ಸಂಗ್ರಹವಾಗಿ ಇಟ್ಟುಕೊಳ್ಳಬಹುದು ಅಂತ. ಇದೇ ರೀತಿ ನೀವು ಕೂಡ ನಿಮ್ಮ ಅಡುಗೆ ಮನೆಯಲ್ಲಿರ್ತಕ್ಕಂಥ ಉಪ್ಪನ್ನು ಸುರಕ್ಷಿತವಾಗಿ ಇಟ್ಟುಕೊಳ್ಳಿ. ಹಾಗೆ ನಿಮಗೇನಾದರೂ ಈ ವಿಡಿಯೋ ಯೂಸ್ಫುಲ್ ಆಗಿದ್ದರೆ ವಿಡಿಯೋಗೆ ಲೈಕ್ ಕೊಡಿ, ಇನ್ನೂ ಸಬ್ಸ್ಕ್ರೈಬ್ ಆಗದಿದ್ದರೆ ಸಬ್ಸ್ಕ್ರೈಬ್ ಕೂಡ ಮಾಡಿ, ಹಾಗೆ ವಿಡಿಯೋನ ಶೇರ್ ಮಾಡಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡುವ. ನೆಕ್ಸ್ಟ್ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿಯವರೆಗೂ take care. Thanks for the video watching.